ಹಾಯ್ ಎಲ್ಲೋ ನಮಸ್ಕಾರ, ನಾನು ನಿಮ್ಮ ಸಚಿನ್ ಮಾತಾಡ್ತಾ ಇರೋದು. ಈಗ ಏನಪ್ಪ ಮ್ಯಾಟ್ರು ಅಂತಂದರೆ, ತಮ್ಮಲ್ಲಿ ನೋಡ್ತಿದ್ದಂಗೆ ನಿಮಗೆಲ್ಲ ಗೊತ್ತಾಗೋಗಿರುತ್ತೆ. ಸೊ ನನ್ನ ಡಿಜಿದು ಗಾಡೀಲಿ ಹೋಗ್ತಾ ಹೈವೇಲಿ ಹಾಕೊಂಡಾಗ ಕಲ್ಲು ಏನೋ ಬಿದ್ದು ಕ್ರ್ಯಾಕ್ ಆಗಿತ್ತು ಟೆಂಪರ್ ಗ್ಲಾಸು. ಸೊ ಅದು ಹೋಗ್ಬಿಟ್ಟು ರಿಮೂವ್ ಮಾಡಿದೆ ನೋಡಿ. ಟೆಂಪರ್ ಗ್ಲಾಸ್ ರಿಮೂವ್ ಮಾಡ್ತಿದ್ದಂಗೆ ನೀಟಾಗಿ ಕ್ರ್ಯಾಕ್ ಕಾಣುತ್ತೆ. ಅದಕ್ಕೆ ಮುಂಚೆ ಒಂದು ಬಿದ್ದಿದ್ದು ಕೂಡ ಡಾಟ್ ಮಾರ್ಕ್ ಇತ್ತು. ಸೊ ಅದು ನೀಟಾಗಿ ತೆಗೆದೆ. ಸದ್ಯ ಲೆನ್ಸ್ ಹೋಗಿಲ್ವಲ್ಲ ಗುರು ಅಂತ ಬಚಾವಾಯಿತು, ಸಮಾಧಾನ ಆಯಿತು. ಸೊ ಅದು ತೆಗೆದೆ. ಮತ್ತೆ ಒಂದು ಹೊಸದಾಗಿ ಟೆಂಪರ್ ಗ್ಲಾಸ್ ಆರ್ಡ್ರ್ ಮಾಡಿದೆ ನೋಡಿ, ಇಲ್ಲೇ ಇದೆ. ಇದು ಓಪನ್ ಮಾಡ್ತಾಯಿದ್ದೀನಿ ನೋಡಿ. ಟೆಂಪರ್ ಗ್ಲಾಸು ಓಪನ್ ಮಾಡಿದ್ರೆ ಫಸ್ಟು ಅದರಲ್ಲಿ ಏನೇನು ಮ್ಯಾನ್ಯುವಲ್ಸ್ ಇತ್ತು, ಯೂಸರ್ ಗೈಡು ಹೆಂಗೆ ಯೂಸ್ ಮಾಡೋದಂತ ಇತ್ತು. ಆಮೇಲೆ ನೆಕ್ಸ್ಟು ಅದರಲ್ಲೇ ವೆಟ್ ಪೈಪ್ಸು, ಆಮೇಲೆ ಇತ್ತು 3 ಗ್ಲಾಸು ಒಟ್ಟು. ಫ್ರಂಟ್ ಒಂದು ಗ್ಲಾಸು, ಡಿಸ್ಪ್ಲೇಗೆ ಫ್ರಂಟ್ ಟಚ್ ಒಂದು, ಫ್ರಂಟ್ ಲೆನ್ಸಿಗೊಂದು, ಹಾಗೆ ಹಿಂದೆ ಟಚ್ಗೊಂದು. ನಂದು ಇದು ಹೋಗಿದ್ರಿಂದ ನಾನು ಇದು ಮಾತ್ರ ಹಾಕ್ಕೊಂಡೆ. ಸೊ ನೋಡಿ, ಇದರಿಂದ ಬಚಾವಾಗಿದ್ದು ನನಗೆ ಲೆನ್ಸಿಗೆ ಹಾಕೋ ಖರ್ಚು. ಮೇ ಬಿ ಲೆನ್ಸ್ ಕ್ರ್ಯಾಕ್ ಆಗಿಲ್ಲ ಅಂತಂದ್ರೆ ಒಂದು ಡಾಟ್ ಅವರು ಬಿದ್ದಿರೋದು ಅನಿಸುತ್ತೆ. ಡಾಟ್ ಬಿದ್ದೇ ಇರೋದು ಪಕ್ಕ ಅನಿಸುತ್ತೇನಿಲ್ಲ, ಬಿದ್ದಿರೋದು ಡೈರೆಕ್ಟು. ಸೊ ಇದೊಂಥರ ಬಚಾವು. ಇದು ಗೋಪುರ ಎಲ್ಲ ಗೋಪುರ ಈ ಥರ ಕ್ಯಾಮ್ರಾ ಹಾಕ್ಕೊಂಡ್ರಲ್ಲ ಗೋಪುರ ಅಂತೀರ, ಗೋಪುರ ಎಲ್ಲ ಅದೊಂದು ಬ್ರ್ಯಾಂಡು, ಹೆಸರು ಮಾಡಿ ಬ್ರ್ಯಾಂಡ್. ಇವಾಗ ಫೋನು ಫೋನು ಅಂತೀವಲ್ಲ, ಆ ಥರದ್ರಲ್ಲಿ ಲೈಕ್ ಫೇಮಸ್ ಆಗಿದೆ ಅದೊಂದು ಬ್ರ್ಯಾಂಡ್ ಅಷ್ಟೇ ಗೋಪುರ. ಆ್ಯಕ್ಷನ್ ಕ್ಯಾಮ್ರಾಸ್ ಎಲ್ಲ ಈಗ ಲೈಕ್ ಅರ್ತ್ ಮೂವರ್ಸ್ಗೆಲ್ಲ ಎಲ್ಲದಕ್ಕೂ JCB ಅಂತಾರಲ್ಲ, ಆ ಥರ JCB ಒಂದೇ JCB. ಅದರಲ್ಲಿ ಮಿಕ್ಕಿದೆಲ್ಲ ಬೇರೆ ಬೇರೆ ಇಟಾಚಿ ಬ್ರ್ಯಾಂಡ್ದು ಯಾವ್ದು ಬರುತ್ತೆ, ಕ್ಯಾಟು ಅವೆಲ್ಲ ಅರ್ತ್ ಮೂವರ್ಸ್. ಸೊ ಆ ಥರ ಇದು ಆ್ಯಕ್ಷನ್ ಕ್ಯಾಮ್ರಾ. ಅದರಲ್ಲಿ ನಂದು DJI Action 3 adventure combo. ಇದು ಲೆನ್ಸ್ ಹಾಕಿ ನೋಡಿ ನೀಟಾಗಿ ಹಾಕ್ತಾಯಿದ್ದೀನಿ, ಡಸ್ಟ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಫಸ್ಟು ವೆಟ್ ಪೈಪ್ಸು ಯೂಸ್ ಮಾಡಿ, ಆಮೇಲೆ ನೆಕ್ಸ್ಟು ನಾರ್ಮಲ್ ಯೂಸ್ ಮಾಡಿ ಆಮೇಲೆ ಹಾಕ್ತೀನಿ. ಇದು ಹಾಕ್ಬೇಕಾದ್ರೆ ಹೆಂಗೆ ಹಾಕ್ತಾರೆ ಟೆಂಪರ್ ಗ್ಲಾಸು ಒಂದೊಂದ್ಸಲ ಡಸ್ಟ್ ಕೂತ್ರೆ ಹಿಂಸೆ, ಅದು ಹಂಗೆ ಬೊಬ್ಬಲ್ ಥರ ಉಳಿದ್ಬಿಡುತ್ತೆ. ಫೋನ್ಗಳಲ್ಲೆಲ್ಲ ಹಾಕ್ತಾರೆ ನೋಡಿ, ನೀಟಾಗಿ ಉಜ್ಜಿ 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 ಸುತ್ತ ಕವರ್ ಮಾಡಿಕೊಂಡು ಫ್ಯಾನ್ ಗಿನ್ ಇದ್ರೆಲ್ಲ ಆಫ್ ಮಾಡಿ ಹಾಕ್ತಾರೆ. ಸೊ ಇದ್ರದ್ದು ಏನಪ್ಪ ಸ್ಪೆಷಾಲಿಟಿ ಅಂತಂದರೆ, DJI action ಗೋಪ್ರೋಗೂ ಇದಕ್ಕೆ ಏನು ವೆರೈಟಿ ಅಂತಂದರೆ, ಇದಕ್ಕೇನಂದರೆ ನಿಮಗೆ ಎಕ್ಸ್ಟರ್ನಲ್ ಮೈಕ್ ಅಡಾಪ್ಟ್ರು ಬೇಕಿಲ್ಲ. ಇದಕ್ಕೆ ಇದೊಂದು ಗೋಪ್ರೋಗೆಲ್ಲ ಅಂದರೆ ಎಕ್ಸ್ಟರ್ನಲ್ ಮೈಕ್ ಅಡಾಪ್ಟ್ರು, ಅದಕ್ಕೆ ಮೈಕು ಮತ್ತೆ ಎಲ್ಲ ಹಾಕ್ಕೊಬೇಕು. ಇದಕ್ಕೆ ಆ ಥರ ಏನು ಸಮಸ್ಯೆ ಇಲ್ಲ. Type C earphones almost branded ಸ್ವಲ್ಪ ಇರೋದೆಲ್ಲ ವರ್ಕ್ ಆಗುತ್ತೆ ಟೈಪ್ ಸಿ ಡೈರೆಕ್ಟು. ಅದು ಬಿಟ್ಟರೆ ನಿಮಗೆ ಮ್ಯಾಗ್ನೆಟಿಕ್ ಮೌಂಟು. ಈ ಮೌಂಟ್ ಹೆಂಗೆ ಅಂದರೆ ನಿಮಗೆ ಗೋಪ್ರೋ ಥರ ಶೂ ಮೌಂಟ್ ಎಲ್ಲ ಬರೋದಿಲ್ಲ, ಡೈರೆಕ್ಟ್ ಮ್ಯಾಗ್ನೆಟ್ ಇಷ್ಟೇ. ಒಂದು ಕ್ಲಿಕ್ ಆಯಿತು ಅಂದರೆ ಮೌಂಟು. ನೆಕ್ಸ್ಟು ಈ ಕಡೆ ವರ್ಟಿಕಲ್ ಮೇಯ್ನ್ ಇದರಲ್ಲಿ ಇದು ಓಡ್ತಾ ಇರೋ ಡಿಜಿ ಏನಕ್ಕೆ ಅಂತಂದರೆ ವರ್ಟಿಕಲ್ ಮೌಂಟ್ಗೆ ಗುರು. ಈ ಕೇಸಲ್ಲಿ ಬರುತ್ತೆ, ಆ್ಯಕ್ಚುಲಿ ಕ್ಯಾಮ್ರಾದಲ್ಲಿ ಬರೋಲ್ಲ.
ಕ್ಯಾಮ್ರಾ ನಿಮಗೆ ಬರೋದು ಇಷ್ಟೇ. ಇದರಲ್ಲಿ ನಿಮಗೆ ಹಾರಿಜಾಂಟಲ್ ಸಿಗುತ್ತೆ ಮೌಂಟಿಂಗ್ಗೆ. ಈ ಕಡೆ ಮಾಮೂಲಿ ಚಾರ್ಜಿಂಗ್ ಪಾಯಿಂಟು ಅಥವಾ ಮೈಕ್ ಇಯರ್ಫೋನ್ಸ್ ಏನಾರು ಹಾಕೊಬೋದು. ಈ ಕಡೆ ಬಂದರೆ ನಿಮಗೆ ಬ್ಯಾಟ್ರಿ ಕಂಪಾರ್ಟ್ಮೆಂಟು. ಸೊ ಇದರಲ್ಲಿ ನೀವು ಬ್ಯಾಟ್ರಿ ಮತ್ತು SD card ಹಾಕ್ಬೋದು. ಬ್ಯಾಟ್ರಿ ಬ್ಯಾಕಪ್ ಗುರು ಹೆಂಗೆ ಮಾಡಿದ್ರು 1.5 ಗಂಟೆ ಮಿನಿಮಮ್ ಬರುತ್ತೆ. ಅಂದರೆ 4Kಲೆಲ್ಲ ಟ್ರೈ ಮಾಡಿಲ್ಲ, 4Kಲಿ 1 ಅವರ್ ಮಂತು ಮೇಲೆ ಬರ್ಬೋದು. ಗೋಪ್ರೋ ಕಂಪೇರ್ ಮಾಡಿದ್ರೆ ಡಿಜಿಲಿ ಹೆವಿ ಐತೆ ಬ್ಯಾಟ್ರಿ ಬ್ಯಾಕಪ್ಪು. ಸೊ ಇದರಲ್ಲಿ ಮಾತ್ರ ಸಾರಿ, ಒಂದೇ ಕ್ಲಿಕ್ಕು ಮತ್ತು ಹಿಂಗೆ ರಿಮೂವ್ ಅಷ್ಟೇ. ಈ ಕೇಸ್ ಐತೆ ನೋಡಿ, ಇದರಲ್ಲಿ ಕೇಸ್ಗೆ ಮೌಂಟ್ ವರ್ಟಿಕಲ್ ಆಯಿತು. ಸೊ ಇದು ಆಲ್ಮೋಸ್ಟ್ ರೆಗ್ಯುಲರಾಗಿ ಯೂಸ್ ಮಾಡ್ರೆ ಏನಿಲ್ಲ, ಎರಡೂ ರೆಗ್ಯುಲರ್ ಯೂಸ್ ಮಾಡ್ಬೋದು. ಸೊ ಇದೊಂಥರ ರಗ್ಗಡಾಗೈತೆ. ಸೊ ಇದಕ್ಕೆ ಟ್ರೆಂಡಿಂಗಲ್ಲಿ ಓಡ್ತಾ ಇದೆ ಡಿಜಿ. ಈಗ ಆ್ಯಕ್ಷನ್ 5 ಎಲ್ಲ ಬಂದಿದೆ, ನಾನು ತೊಗೊಂಡು ತುಂಬ ದಿನ ಆಯಿತು. ಸೊ ಯಾವುದೇ ಅಡಚಣೆಗಳಿಲ್ಲದೆ ಆರಾಮಾಗಿ ಯೂಸ್ ಮಾಡ್ತಾಯಿದ್ದೀನಿ. ಓಕೆ, ಸಿಗೋಣ. ಇಷ್ಟು ಹೇಳ್ಬೇಕು ಅನ್ನಿಸ್ತು ಹೇಳಿದೆ. ಸಿಗೋಣ ಮುಂದಿನ ಬ್ಲಾಗಲ್ಲಿ. ಬಾಯ್ ಬಾಯ್.